ಏ ಶಂಕರಮ್ಮ, ಶಂಕರಕ್ಕ, ಹೇಳಕ್ಕೆ ನಿಮ್ಮ ಅಕ್ಕಗ ಹೇಳವ, ಸರಳ ಹೇಳ. ನಾನು ಸೊಂತಿ ಬೀಜ ಎಲ್ಲಿಟ್ಟಾಳ ಅನ್ನೋದು ಕರೆಕ್ಟಾಗಿ ಹೇಳೋಣ. ಮತ್ತು ನಂದು ತಲೆ ಕೆಡ್ತ, ಮತ್ತು ಎತ್ತಿ ನೆಗಿವಿ ಹಂಚಿನ ಮ್ಯಾಗ ಹೋಗೋದು ಬಿಡ್ತಾನ. ಮತ್ತು ನಾ ಆಕಿನ ಹೇಳ. ಏ ವಾ, ಏ ಈಕಿನ ಏ ವಾ, ಏ ಜುಟ್ಲಾಕೊಂಡು ಕುಂತ್ಬಿಟ್ಟು ಎಡ ಆ ಕಡೆ ಒಂದು ಈ ಕಡೆ ಒಂದು. ಅಯ್ಯಯ್ಯಯ್ಯಯ್ಯ, ಸೊಂತಿ ಬೀಜ ಆಗ್ಲೇ ಮಂಗಳಮಾಯ ಹೆಂಗೆ ಮಾಡಿತಾವ ನೋಡ ಎರಡು ಕುಡಿ. ಹಾಂ, ಏ ಚೆನ್ನಮ್ಮ, ಚೆನ್ನಕ್ಕ, ಏ ಏನಂದ್ಲೇ ಹಾಕಿದೆ? ಎದಕ್ಕೆ ಹಂಗ ವಟ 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 ನಗತೈತಿ ಬಾಗಲ ತಗೊಂಡ? ಹಾಂ, ಬಾಯಿಗೆ ಪುರ್ಸತಿನೇ ಇಲ್ವ? ಹಂಗ ಕಲ ಅಂತತಿ. ಏನು ಒಂದ ತಿಳಿವಲ್ದ ಹೊಳಿವಲ್ದ. ಹಾಂ, ಏ ಏನ್ಲೇ ಸರೋಜಿ, ಏನೇ ನೀನು ಶುಂಠಿ ಬೀಜನೇ? ಯವ್ವ, ನನಗಂತ ಗೊತ್ತಿಲ್ಲ ತಂಗಿ. ನಾನಂತ ಇಲ್ಲ ಇಟ್ಟೆ ಮಕ್ಕೊಂಡಿದ್ದೆ. ಯಾರ ತೊಗೊಂಡು ಹೋಗಿದ್ದಾರ ಇಲ್ಲ ಕಾಗಿ ಪಾಗಿ ನೆಗುಕೊಂಡು ಹೋಗಿದ್ದವು. ನನಗರ ಏನು ಗೊತ್ತವಾ? ಹಾಂ, ನಿದ್ದೆ ಬಂದು ಹಂಗೆ ತುಗುಡ್ಕೊಂತ ತುಗುಡ್ಸ್ಕೊಂತ ತುಗುಡ್ಸ್ಕೊಂತ ಹಂಗ ಮಕ್ಕೊಂಬಿಟ್ಟನ ಇಲ್ಲೇ. ಹಾಂ, ಏನೇ ತುಗುಡ್ಸ್ಕೊಂತ ತುಗುಡ್ಸ್ಕೊಂತ ಹಂಗ ಮಕ್ಕೊಂಡೆ. ಶುಂಠಿ ಬೀಜನ ಯಾರೇ ನೋಡ್ಬೇಕಾಗಿತ್ತೆ? ಹೇಳಕ ಹೇಳಕ ಬಾಯಿಗೆ ಏನಾರ ಇದಾಗಿತ್ತನೆ? ನನಗೆ ನಿದ್ದೆ ಬರ್ತಾವ ಮಕ್ಕೊಂತನ್ಲೆ ಸರೋಜಿ, ತಗೊಂಡು ಹೋಗ್ಬಿಡ ನೀನು ಸೊಂತಿ ಬೀಜ ಅಂತಂದು ಹೇಳಕ ಬಾಯಿಗೆ ಏನಾರ ಸೆಟಿ ಬೇನೆ ಬಂದಿತ್ತ ಬಂದಿತ್ತನ ನಿನಗೆ? ಏನು ಮಾಡಿಗಿಡಿದತ್ ನೋಡ ಸೊಂತಿ ಬೀಜನ. ಕಾಗಿ ಹಂಗ ನೆಗುಕೊಂಡು ಹೋಗವು. ಓಕೆನ? ಕಾಯ ಕಾಲಾಗ ಕೈಯಾಗ ಏನಾರ ಕಬ್ಬಣ ಕಟ್ಟಿರ್ತಾನೆ. ಅಯ್ಯಯ್ಯಯ್ಯ, ಹೇಳ್ತತಿ ಹಂಗ ಮುಂಗಲ್ ಪಟ್ಟಿಗೆ ಕಟ್ಟೆ ಹೇಳ್ತತಿ. ಕಾಗಿ ಹಂಗ ನೆಗುಕೊಂಡು ಹೋಗೋ ಪರಾತನ. ಅಯ್ಯಯ್ಯಯ್ಯ, ನಾನೇನೆ ಹುಂಬುಸಿನಿ ಮಾಡಿನೇ ಜುಟ್ಲ ಕಟ್ಟಿ. ಸರಳ ಹೇಳ, ಸೊಂತಿ ಬೀಜ ಎಲ್ಲಿಟ್ಟಿ ಸರಳ ಹೇಳ. ಇಲ್ಲಾಂದ್ರೆ ನಂದೆ ತಿಳಿ ಬಿ ಪಿ ರೇಸ್ ಮಾಡಿ ಮತ್ತೆ ಚಣಲ್ ಪಣಲ್ ಹೊಡಿತೆ. ನಾನು ಯಾರನ್ನ ಕೇಳಕ್ಕೆ ಅಲ್ಲ ಮಗಳ ನಾನೇ. ಹೇಳ, ಸರಳ ಹೇಳ, ಎಲ್ಲಿಟ್ಟಿ ಹೇಳ. ಏ ಶಂಕರಮ್ಮ, ಹೇಳಬೇ ನೀನು ಹೇಳ. ಹೆಂಗ್ ಕುಂತಿ ಹಂಗ ನೋಡ್ಕೊಂತ ಪಿಳಕ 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 ಪಿಳಕ. ಏ ವಾ, ಎರಡು ಒಂದ ನೋಡಿ ನೀವು ಅಕ್ಕ ತಂಗಿ. ಎಲ್ಲಿ ಇಟ್ಟಿದ್ದವು ನೋಡು ಸೊಂತಿ ಬೀಜನ. ಆಗಲಿ ಮನೆಗೆ ಹೋಗಿ ಬರೋದ್ರಾಗ ಮಂಗಳಮಾಯನ ಮಾಡಿ ಎರಡು ಕೂಡಿ. ಸೈಕಿನ ಸರೋಜಿ, ಯಾಕೆ ತಲೆ ಕೆಡ್ಸ್ಕೊಂತಿಲ್ಲ? ಇಲ್ಲ ಎಲ್ಲಾರ ಇಟ್ಟಿರ್ತೈತಿ, ಸುಮ್ಮನಿರ. ನಮ್ಮಕ್ಕ ಹಂಗ ನಕಲಿ ಮಾಡ್ಗಿಡಾಕತ್ತೈತೆ ಏನ ನಿನಗೆ? ಹಾಂ, ಇಲ್ಲ ಎಲ್ಲಾರ ಇಟ್ಟಿರ್ತಾ ತಡಿ ಕೇಳೋಣ. ಹಂಗ ಹಂಗ ಕಲ್ ಪಲ್ ಕಲ್ ಪಲ್ ಕಲ್ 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 ಕಲ್ಲ ಪಲ್ಲ ಕಲ್ಲ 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 ಬಾಯ್ ಮಾಡಿದ್ರೆ ಎದಕ್ಕೆ ಬರ್ತೈತೆ ಅದು? ಎದಕ್ಕೆ ನರ ಹರ್ಕೊಂತಿದಿ? ಹಾಂ, ಕೊಡ್ತಾ ತಡಿ, ಇಲ್ಲ ಎಲ್ಲಾರ ಇಟ್ಟಿರ್ತಾಳ. ಯಾಕ ಯಾಕ ಯಾಕ? ಊ ಕೊಡವಾದ್ರು ಸೊಂತಿ ಬೀಜ ಕೊಡ. ಆಗ ಹಾರಾಡಕತ್ತಾಳ ಮಗ ನಾನು ನಿಂತ್ಕೊಂಡ ಇವ. ಮತ್ತೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ನೋಡು. ಮಂದಿ ಎಲ್ಲ ಮಂದಿ ಖರ್ಚತ್ತಂತ ಇವ. ಒಂದೆರಡು ಚಟಾಕ ಸೊಂತಿ ಬೀಜಕ್ಕೆ ಎರಡು ಪಡಿ ಮೂರು ಪಡಿ ಅಂತ ಮತ್ತೇನು? ಹಾಂ, ಯಾಕ ಕೊಟ್ಟು ಬಿಡ ಇವ, ಕೊಟ್ಟು ಬಿಡ ಸೊಂತಿ ಬೀಜ ಹಾಕಿವೆ. ಹಾಯ್ ಇವ ಇದೊಂದು ಇವ ಇದು ಇದರ ಕಿವಿ ಡಮಾರ್ ಮಾಡಿ ದೇವ್ರು ಇವ ಅದಕ್ಕೆ ಬರ್ದಂಗೆ ಮಾಡಿಬಿಟ್ಟ ನೋಡಿ ಅದನ್ನ. ಇವ ಕಿವ್ಯಾಗ ಚೀರ್ಬೇಕು ನೋಡಿ ಮತ್ತಿನ್ನು. ಯಾಕ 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 ಕೊಡಾದ್ರು ಸೊಂತಿ ಬೀಜ ಕೊಡ ಯಾಕೆ ಹಾಕಿವ?
ಏನಾತ ಶಂಕರಮ್ಮ, ಏನ ಅಂದಿವ ಗುನು ಗುನು? ಏ ಈಕಿನ ಸರೋಜಿ ಬಾ ಲೈತಾಗ ಕುತ್ಕೊಂಡು ಕೂತ್ಕೋ ಬಾ. ಕಾಲಕ ಚುರುಕು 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 ಅನ್ಸ್ಕೊಂತ ಕುಂತಿದಿ ನಿಂತಿದಿ. ಬಾ ಆಯ್ತಾ ಬಾ, ಬಿಸಿಲು ಒಂದ ರಣ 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 ಅಂತತಿ. ಆ ಬಾರ ತಂಗಿ ಬಾ, ಯಾಕೆ ಹಂಗ ಮರಿ ಎಲ್ಗಡಿಗೆ ಮಾಡಿ ಬಾ ನೀನು? ಸರೋಜಕ್ಕ, ಸರೋಜಮ್ಮ, ಏ ಗುಣ್ತಿದೆ ಬಾ ಆಯ್ತಾಗ ಬಾ, ಕುತ್ಕೋ ಬಾ, ನೆರಳಿಗೆ ಕುತ್ಕೋ ಬಂದು ಈಟ ತಣ್ಣಗಾಕತಿ, ಕಟ್ಟಿ ಮ್ಯಾಗ ಕುತ್ಕೋ ಬಾ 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 ಸರೋಜಕ್ಕ. ತೋರ ಇವ ತುಗರ ಸೊಂತಿ ಬಿದ್ದ ತುಗರ ಇವ ನೀನು. ಅವ್ರ ಕೂಟ ನೀನೇ ನಿಂತು ಬಿಟ್ಟೆ ಹಂಗ ತಯಾರಾಗಿ. ಆವ ಅದಂಗ ನಮ್ಮತ್ತಿ ನಕಲಿ ಮಾಡ್ತದೆ ಅನ್ನೋದೇ ಗೊತ್ತಿಲ್ಲ ನಿನಗೆ. ಅಲ್ಲೇ ಒಳಗೆ ಬಂದರ ಕೇಳುವಲ್ಲಿ, ಇಲ್ಲೇ ನಿಂತ ಹಂಗ ಬಾಯಿ ಮಾಡಕತ್ ಬಿಟ್ಟಿವ. ಅವ್ರ ನಕಲಿ ಮಾಡ್ಕೊಂತ ಕುಂತಾರ, ಅವ್ರ ಕೂಟ ನೀನೇ ನಿಂತಿದ್ದಿ. ಆಯವ ಅಲ್ಲಿ ಕರ್ದ ಕರ್ತೀನಿ, ಸರೋಜಕ್ಕ ಬಾರ ಒಳಗದವು ಒಳಗದವು ಬಾರ ಅಂತಂದು ಕರ್ದ ಕರಿತೀನಿ. ಇಲ್ಲ ಹಂಗ ಅವ್ರ ಕೂಟ ಕಲ್ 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 ಬಾಯಿ ಮಾಡಕತ್ತೀವ. ಆಯವ ತೋ ಹಿಡಿ ಸೊಂತಿ ಬಿಡಿ. ಅದೇ ನಮ್ಮತ್ತಿ ನಂಬಿ ಇಲ್ಲಿ ಬಿಟ್ಟು ಹೋದ್ರಾಕಿ ಮಕ್ಕೊಂತ ಅನ್ನೋದು ಗೊತ್ತಿಲ್ಲ ನಿನಗೆ. ನಾ ಮತ್ತೆ ತೊಗೊಂಡು ಹೋಗಿ ಒಳಗಿಟ್ಟಿದ್ದೆ. ಅಲ್ಲೇ ಒಂದು ಅರ್ಬಿ ತೆಳ್ಳಂದೆ ಪರಾತಕ್ಕ ಕಟ್ಟಿ ಇಟ್ಬಿಡು ಬಿಸಿಲಿ, ಆ ಒಣ್ಕೊಂತವೆ. ಸುಮ್ಮನೆ ಇಲ್ಲಿ ಇಟ್ಟು ಬಾದಿ ಆಕಿ ನಮ್ಮತ್ತಿ ಚೀಕಲ್ಲ. ಹಾ ತೋ ಇಲ್ಲೇ ಅಲ್ಲೇ ಚೆನ್ನಾಗಿ ಹೇಳ್ಬೇಕಿಲ್ಲ ಅಲ್ಲೇ ಒಳಗೆ ಬಂದೆ ಇಸ್ಕೊಂತಿದ್ದೆ. ಸುಮ್ಮನೆ ಎರಡು ಕೂಟ ನರ ಹರ್ದ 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 ಸಾಕತ್ ನನಗೆ. ಆ ನೋಡ ಆಕಿ ಶಂಕರಮ್ಮ ಆಕಿರ ಹೇಳ್ಬೇಕ, ಒಳಗದ ಬಿಡ ಇವ ಆಕಿನ ಸರೋಜವ ಕೊಡ್ತಾಳ ಚೆನ್ನಮ್ಮ ಅಂತಂದು. ಆಕಿನ ಆಕಿ ಕಂಕ ಅಕ್ಕ ಒಂದ್ ಕೂಟ ಚಲೋ ಮಾಡ್ಬಿಟ್ಟ ಹಂಗೆ. ಅದ ಜುಟ್ಟು ಕಟ್ಟಿ ಎಲ್ಲದೋ ಗೊತ್ತಿಲ್ಲ, ನಾ ಮಕ್ಕೊಂಡಿದ್ದೆ. ಕಾಗಿ ತೊಗೊಂಡೋಗಿದ್ದಾವ, ಗುಬ್ಬಿ ತೊಗೊಂಡೋಗಿದ್ದಾವ, ಯಾರ ತೊಗೊಂಡು ಹೋಗಿದ್ದಾರ ಅಂತಂದು ಚಲೋ ಮಾಡೈತಿ. ಯವ ಎಂತ ಹುಂಬು ಶನಿ ಅತ್ತೇವ ಇವ ನಿಮ್ಮತ್ತಿ. ಅಲ್ಲ ಚೆನ್ನಮ್ಮ, ಕಾಗಿ ತೊಗೊಂಡೋಕೋನು ಯಾರ ಸ್ವಂತಿ ಬೀಜ ಹಾರಿಸಿ ಪರಾತರನೇ ಊತತ್ ನೌಕ. ಇನ್ನ ಬಂದ ಬಕ ಬಕ ಮೆಕ್ಕದ ಪುರ್ರಕ್ಕನ ಹೇತೆ ಪುರ್ರನ ಹಾರಿ ಹೋಗೋ ಕಾಗ್ಯವ ಪರಾತ ತೊಗೊಂಡೋಗಿದ್ದವನು. ಎಂತ ತೆರಿದಪ್ಪ ಇದೆ ನಿಮ್ಮ ಅತ್ತಿದೆ. ಜಾಗ ನೀತಿ ಬರಾಕತ್ತಿದ್ದು ಬಿಡ ಇವ. ಸಂಜೆ ಮುಂದೆ ಹೋದ್ರಾತ್ ಬಿಡುವ, ಒಣಗ್ತಾವ ಏನೋ ಬಿಸಿಲೈತೆ ಅಂತಂದು ಅನ್ಕೊಂಡು ಅಲ್ಲೇ ಮಕ್ಕೊಂಡಿದ್ರ ಮುಗೀತ ಕತೆ. ಆ ಯಾಕ ಬೇಡ ಮಾಡ್ತಾಡಿವ ತೊಗೊಂಬಂದ ಮಕ್ಕೊಂಬಿಟ್ರತ ಅಂತಂದು ತೊಗೊಂಬರಾಕ ಬಂದೆ. ಇಲ್ಲಿ ನೋಡಿದ್ರ ಇಷ್ಟು ರಾಮಾಯಣ ಮಹಾಭಾರತ ಮಾಡಿದ್ವಿ ಎರಡು ಅಕ್ಕ ತಂಗಿ. ಆಯ್ತ ನಾನು ಸರಿ ನಾದಿದ್ರ ಅಲ್ಲೇ ಜಯಕರ ಮನಿಗೆರ ಕಲ್ಲಿಯನ್ ಮನಿಗೆರ ಹೋಗಿ ಮಾಡಿಸ್ಕೊಂಡು ಹೋಕನ್ವ. ಇಲ್ಲಿ ಬಂದ್ರ ತಲೆ ಹಿಡಿಸಿ ಚಿಟ್ಟನಿಸಿ ಪಟ್ಟನಿಸಿ ಮತ್ತೊಂದು ಐದು ಹತ್ತು ರೂಪಾಯ್ದು ಅವ ತಲೆ ಒಂದು ಗುಳಿಗಿನ ಹೋಕೋ ಖರ್ಚಿಗೆ. ಹಾಂ ಹಾಂ ಹಂಗ ಮಾಡೆ, ನಾನು ಹಂಗ ತಗ ಅಡ್ಡಾಡ್ಕೊಂತ ಬಂದಾಗ ಮಾಡ್ತಾನಂತ. ಹಾಂ ತೋ ಹಿಡಿ, ತೊಗೊಂಡು ಹೋಗ ಇವ, ಮತ್ತಿನ್ ತಲೆ ಹಿಡಿಸ್ತಾವ ಹಂಗ ಹಿಂಗ ಅಂತಂದೇವ. ಹಿಡಿ ತಾವ ತಾವ. ಈಗ ಮಕ್ಕೊಂಡಿದ್ದೀನಿ ನಾವ ಮಕ್ಕೊಂಡಿದ್ದೆ, ನೀವು ಮಕ್ಕೊಳಕ ಬಿಡ್ಬೇಕಲ್ಲ. ಹಾಂ ಇಲ್ದ ಇಲ್ದ ನಾ ಹೊಕ್ಕಂತವ್ರೆ ಮಕ್ಕೋ. ನೀವು ಎರಡೇ ಮಾಡೋಲಕ್ತಾವ ಹೊರೆ ಮಾಡ್ತಾವ ಎರಡೇ, ನೀ ಅದಕ್ಕೆ ಹೊರೆ ಪರೆ ಮಾಡಕ್ ಹೋಗ್ಬೇಡ ಚೆನ್ನಮ್ಮ ನೀನು ಈಗ. ಹಾಂ ಅಕ್ಕಿದ ಅಲ್ದ ಆಕಿ ಶಂಕರಮ್ಮದ ಇದೇ ಜುಟ್ಟು ಕಟ್ಟೆ ಐತಿ. ಹಾಂ ಮಾಡ್ತಾತೋ ಹೊಕ್ಕಂತವ್ರೆ. ಹಾಂ.
ಹಾಂ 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 ಹೋತ ನೋಡ ಇವ ಹೋತ ಬರ್ರನ ಹೋತ ನೋಡ ತಗೊಂಡೆ. ಅಯ್ಯಯ್ಯಯ್ಯ ಚೆನ್ನಮ್ಮ ಯಾಕೆ ಕೊಟ್ಟಿಲ್ಲ ಅದಕ್ಕೆ? ಇನ್ನೊಂದಿಟ್ಟು ಏನಾರು ಹೊಡ್ಕೊಂತಿತ್ತ ಅದನ್ನ ತಗೊಂಡೆ. ಆ ಹೌದು ಬಿಡ ಚೆನ್ನಮ್ಮ, ಹಿಂದಾಡೆ ಕೊಡಾಕ್ ಬರ್ತಿದ್ದಿಲ್ಲ ಅದಕ್ಕೆ. ಯವ್ವ ನೀವು ಹಂಗಂತೀರ್ ಬಿಡ್ರಿ ತೀರ, ಅಲ್ಲೇ ಒಳಗೆ ನಿದ್ದೆ ಮಾಡಕ್ ಬಿಡುವಲ್ಲ ನನ್ನ. ಚೀರಾಕತ್ ಬಿಟ್ಟ ಹಂಗ ಬಾಗಲ ನಿಂತ್ಕೊಂಡೆ. ಮತ್ತೆ ತಾಗಿತ್ತ ಮಂದಿ ನೋಡ್ತಾರ, ಅಯ್ಯಯ್ಯ ನ್ಯಾಗಿ ಆಡಕತ್ತವನ ಇವ ಎರಡು ಎಷ್ಟು ಹೊಕ್ಯಾಡ್ತಿದ್ವು ಅಂತಂದು ಅಂತಾರ ಅಂತಂದು ಸುಮ್ಮನೆ ಪರಾತನ ತೊಗೊಂಬಂದ ಕೈಯಾಗಿಟ್ಟೆ. ಯವ್ವ ಅದು ಕರೆ ನಮ್ಡೆ ಇವ ತೊಗೊಂಡು ಹೋತಲ್ಲ ಬರ್ರನ. ಆ ತೊಗೊಂಡು ಹೋತವ ಯಾಕ? ಏ ಶಂಕರಮ್ಮ ಹೋಗ ಒಂದೆಡೆ ಅಭಿಷೇವ ರೊಟ್ಟಿ ದಪ್ಪ ದಪ್ಪನು ದಪ್ಪ ದಪ್ಪನು ಮಾಡಿ ಕೊಡೋಗವ. ಚೆನ್ನಮ್ಮ ಏನಾರು ತಿಂತೀನ ನೀನೆ? ಅಲ್ರಿ ತೀರ ನನಗೆ ಯಾಕ ನಿದ್ದೆ ಬಂದಂಗ ಆಗತ್ತವ, ಮುಕ್ಕೊಂತ ನಾನು. ಹಾಂ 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 ಹೋಗುವ ಹೋಗುವ ಮಕ್ಕ ಹೋಗುವ. ನಾನು ಒಂದಿಷ್ಟೊತ್ತು ಇಲ್ಲೇ ಆಡಕನಿ. ಆ ಇದೇ ನಮ್ಮಕ್ಕ ನನ್ನ ಮಕ್ಕೊಳಕ ಬಿಡಂಗಿಲ್ಲ ಬಿಡ. ಇವ ಇದೇ ಚಲೋ ಮಾಡ್ತ ನೋಡ. ಆ ರೊಟ್ಟಿ ಮಾಡು, ಆ ಕಟ್ಟಿಗಿರಿ, ಆ ಬಾಂಡೆ ತಿಕ್, ಆ ಅರ್ಬಿ ಹೋಗೆ, ಆ ಕಸಾಡಿ, ಆ ನೆಲ ಒರ್ಸ. ಯಾವ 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 ಎಲ್ಲಿ ತೋರಿ ಸಂಜೆ ಮುಂದೆ ಮಾಡಿದ್ರತ್ತೆ ಇಂಥ ಕ್ಯಾಟ್ ಜಳದ ಮತ್ತೆ ಅಲ್ಲಿ ಸಂಜೆ ಮುಂದೆ ಮಾಡಿರತ್ತೋರಿ ಸರ್ ರೊಟ್ಟಿನ. ಅವ ಅದಾವ ಅವ ಕಡಲ್ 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 ಅಂತಾವ ರೊಟ್ಟಿ. ಯಾಕ ತಿನ್ನಂಗ ಒಂದ ಮತ್ತು ಮಟ್ಟಿ ಗಿಟ್ಟಿ ಕ್ಯಾಟ್ ಗಿಟ್ಟಿ ಅಂತಂದು ನಾನು ತಿನ್ಲಿಲ್ಲ. ಸಂಜೆ ಮುಂದೆ ಮಾಡಿದ್ರ ತೋರಿ. ಹಾಂ ಹಾಂ ಅವಾಗ ಸಂಜೆ ಮುಂದೆ ಮಾಡಿದ್ರ ತೋರ್ವ, ತಣೋಗ ಗಾಳಿ ಬೀಳ್ತೈತೆ ಅಲ್ಲೇ ಮಾಡಿದ್ರತ್ತೆ.
ಅಶ್ವಿನಿಯರಿಗೆ ಫೋನಾರ ಮಾಡಲಿ? ಹಾಂ, ಮಾಡಿ ಏನಂತ ಕೇಳೋದಪ್ಪ? ಹಾಂ, ಕೇಳೇ ಬೇಡ, ಏನಂತ ಕೇಳಿ? ಹೋಗೋ ನಾನು ಬೈದಿದ್ರೆ ಏನು ಮಾಡೋದೋ ಮರೆಯ. ಹಾಂ, ನೋಡೇ ಬಿಡಂತಡಿ ಒಂದು ಸರಿ ಫೋನ್ ಮಾಡಿ. ರಿಂಗ್ ಆಗಕತ್ತತಿ. ಹಾಂ ಹಾಂ, ಎತ್ತಿದ್ರನ? ಎತ್ತಿದ್ರ?
ಹಲೋ
ಹೋಗು, ನಾನು ಎತ್ತೇ ಬಿಟ್ರಿ.
ಹಲೋ,
ಹಾಂ, ಹಲೋ
ಯಾರೀ ನೀವೇ?
ಹಲೋ, ನಾನು ಚಂದೂರಿ.
ಚಂದುನಾ? ಯಾವ ಚಂದು? ಯಾರಿಗೆ ಫೋನ್ ಮಾಡಿರಿ ನೀವು?
ಅಶ್ವಿ ಅಶ್ವಿನಿ ಅವ್ರನ್ರಿ?
ಹಾಂ ಹೌದು, ಅಶ್ವಿನಿನ. ನೀವ್ಯಾರು?
ನಾನು ನಿಮ್ಮ ಕ್ಲಾಸ್ಮೇಟ್ ಚಂದೂರಿ.
ಚಂದುನ? ನೀವ್ಯಾಕೆ ಫೋನ್ ಮಾಡಿದ ನನಗೆ? ಹಾಂ ಚಂದೂರ, ಎದಕ್ಕೆ ಯಾಕೆ ಫೋನ್ ಮಾಡಿರಿ? ನನ್ನ ನಂಬರ್ ಯಾರು ಕೊಡ್ರಿ? ಹಾಂ
ಹೋಗು ನಾನು ಕೇಳೇ ಬಿಟ್ಲ. ಆರಾಮದಿರ್ನಿ, ಹೆಂಗದಿರ್ನಿ, ಕಾಫಿ ಆಯ್ತಾ, ಟೀ ಆಯ್ತಾ, ಟಿಫನ್ ಆಯ್ತಾ, ಊಟ ಆಯ್ತಾ ಅಂತಂದು ಕೇಳಿದ್ಬಿಟ್ಟೆ. ನನ್ನ ನಂಬರ್ ಯಾರು ಕಟ್ರಿ ಅಂತಂದು ಕೇಳೇ ಬಿಟ್ಲೆ. ಏನು ಹೇಳತ್ತಪ್ಪ ಈಗ? ಹಾಂ ಹಾಂ, ಅದ ಹಂಗೆ ಎಲ್ಲೋ ಕಲೆಕ್ಟ್ ಮಾಡಿಕೊಂಡೆ. ಅದು ಒಂದು ಸ್ವಲ್ಪ ಇದ್ರದ್ದು ಅಸೈನ್ಮೆಂಟಿಂದ ಏನೋ ಒಂದು ಸ್ವಲ್ಪ ಕೇಳೋದಿತ್ತು ರೀ, ಅದಕ್ಕೆ ಫೋನ್ ಮಾಡಿದೆ.
ಅಲ್ರಿ ಚಂದೂರ, ಅಲ್ಲೇ ಕಾಲೇಜ್ ಒಳಗೆ ಕೇಳಿದ್ಬಿಟ್ಟು ನೀವೇನ್ರಿ ಫೋನ್ ನಂಬರ್ ಇಸ್ಕೊಂಡು ಫೋನ್ ಮಾಡಿರಲ್ಲ?
ಅದು ಒಂದು ಸ್ವಲ್ಪ ಅರ್ಜೆಂಟ್ ಇತ್ತು ರೀ, ಅದಕ್ಕೆ ನಂಬರ್ ಇಸ್ಕೊಂಡು ಫೋನ್ ಮಾಡಿದೆ. ಏನಾದ್ರ ತಪ್ಪಾತೇನು ರೀ?
ಹಂಗಲ್ರಿ, ಅಲ್ಲೇ ಕಾಲೇಜ್ನಾಗ ಇರ್ತಾನಲ್ಲ, ಅಲ್ಲೇ ಕೇಳಬೋದಿತ್ತ. ಅದು ನಂಬರ್ ಇಸ್ಕೊಂಡು ನೀವು ಫೋನ್ ಮಾಡಿರೋದು.
ಹೋಗೋ ಏನೋ ಯಪ್ಪ ಈಕೆ ಹುಡುಗಿ. ಅಲ್ಲ, ಇಷ್ಟು ಚೆನ್ನಾಗಿರೋ ಹ್ಯಾಂಡ್ಸಮ್ ಆಗಿರೋ ಹುಡುಗ ಫೋನ್ ಮಾಡ್ಯಾನ ಅಂದ್ರೆ ಎಲ್ಲ ಹುಡುಗಿಯರು ಬಿದ್ದು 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 ಫೋನೇ ಮಾತಾಡ್ತಾರೆ. ಈಕೇನಕ್ಕೆ ಯಾಕೆ ಫೋನ್ ಮಾಡಿರಿ, ಯಾರ ಕಡೆ ಇಸ್ಕೊಂಡ್ರಿ, ಹೆಂಗೆ ಇಸ್ಕೊಂಡ್ರಿ, ಅಲ್ಲೇ ಕೇಳ್ಬೇಕಿಲ್ಲ. ಅಯ್ಯಯ್ಯಯ್ಯ, ಹೌದಾ ರೀ, ಸರಿ ತಗೋರಿ. ಸಾರಿ ರೀ, ನಿಮ್ಮ ನಂಬರ ಈಗ ಡಿ ಬ್ಲಾಕ್ ಮಾಡಿ ಡಿಲೀಟ್ ಮಾಡಿಬಿಡ್ತೇನೆ ತಗೋರಿ ಅಶ್ವಿನಿ ಅವ್ರೆ. ಸಾರಿ ರೀ ಫೋನ್ ಮಾಡಿದ್ದಕ್ಕೆ. ಗೋನ ಹಿಂಗಂದ್ರೆ ಹೆಂಗೆ ಹೆಂಗಂತ ನೋಡಿಕೆ ದಾರಿಗೆ ಬರ್ತಾಳೆ ಈಗ, ದಾರಿಗೆ ಬರ್ತಾಳೆ.
ಹಲೋ, ಅಲ್ಲ ಅಲ್ಲ ಚಂದೂರ, ನಾನು ಹಂಗೆ ಹೇಳಿಲ್ಲ ರೀ. ಅಲ್ಲೇ ಕಾಲೇಜ್ ಒಳಗೆ ಮಾತಾಡ್ಬೋದಿತ್ತಲ್ಲ, ಕೇಳ್ಬೋದಿತ್ತಲ್ಲ, ಇಲ್ಲಿ ಫೋನ್ ಮಾಡಿ ಕೇಳತ್ತಿರಲ್ಲ ಅಂತ ಅಷ್ಟೇ. ನಾನೇನು ಅಂದಿಲ್ಲ ಬಿಡ್ರಿ. ಅದೇ ನಂಬರ್ ಯಾಕೆ ಡಿಲೀಟ್ ಮಾಡಿ ಬ್ಲಾಕ್ ಮಾಡ್ತೀರಿ?
ಹೋಗ್ಲಿ ಬಿಡ್ರಿ, ಫೋನ್ ಮಾಡಿದ್ಕೆ ನಿಮ್ಗೆ ಏನಾರ ಬೇಜಾರಾಗಿದ್ರೆ ಸಾರಿ ರೀ. ಅದು ಪ್ರಾಬ್ಲಮ್ ಎಲ್ಲ ಕಾಲೇಜ್ ಒಳಗೆ ಕೇಳ್ತೇನೆ ತಗೋರಿ. ಸರಿ, ಬಾಯ್. ಹೋಗೋಣ ಅಂತ ಕಟ್ ಮಾಡಿದೆ. ಈಗ ಅನ್ಕೊಂತಾಳಕಿ, ಪಾಪ ಹಿಂಗ್ಯಾಕಾರ ಅಂದ್ಯೋ ಏನೋ, ಯಾಕೆ ಹಿಂಗೆ ಅಂದೆ ಅನಿಸ್ತಂತೆ ಅನಿಸ್ತೈತೆ ಆಕಿಗೆ ಅನಿಸ್ತೈತಿ.
ಹಲೋ, ಅರೀ ಚಂದೂರ, ಅಯ್ಯೋ ಕಟ್ಟ ಮಾಡಿದ್ರೆ ಹೋಲ್ ಬಿಡಪ್ಪ. ಅಲ್ಲ, ನೀವ ಚಂದ ಯಾರು ಕೂಟ ಫೋನ್ ಮಾತಾಡತ್ತ ನೀವ? ಹಾಂ, ಅದ ಏನ ಕಾಲೇಜ್ ಪಾಲೇಜ್ ಅಂತಿತ್ವ. ಹಾಂ, ನೋಡಂತಡಿ ಮುಂದ್ಕತ ಹೋಗಿ.
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ. ಹೋಗೋಣ ತಗೋ, ಮಾತಾಡಿಲ್ಲಪ್ಪ ಹಂಗ ಹಿಂಗೆ ನನ್ನ ಮುಡಿಗೆ. ಹಾಂ, ಮಾತಾಡಿಲ್ಲ.
ಏನ ಗುನು ಗುನು ಗುಸು ಗುಸು ಅನ್ನಕತ್ತಾನ ಅಲ್ಲೇ ಒಬ್ಬವನ. ಹಾಂ, ಏನಾರ ಮಸ್ಲಾತ್ ಮಾಡಿಗಿಡೇನ ಮತ್ತಿವ ಒಳಗೊಳಗೆ? ಹಾಂ, ಚ ಚ ಚ ಚಂದ ಚಂದ್ರಪ್ಪ ಚಂದ್ರಣ್ಣ.
ಅತ್ತೆ, ಯಾವಾಗ ಬಂದಿ ನೀನು?